ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಂಚೊಲ್ಲರ್ ಮಾತೆರ್ಲ? ವಿಷಯ ಏನ ಪಂಡ, ಇನಿ ಕಾಂಡೆ ಕಾಂಡೆ ಒಂಜಿ ಪೋಸ್ಟ್ ಆಫೀಸ್ ಒಂಜಿ ಕಾಲ್ ಬತ್ತನ್ ಪೋಸ್ಟ್ ಮ್ಯಾನ್ನ. ಒಂಚೂರು ಪೋಸ್ಟ್ ಆಫೀಸ್ ಮುಟ ಬಲೆ ಮಾರೆ, ಇರೆಗೊಂಜಿ ದಾದನ ಒಂಜಿ ಕೊರಿಯರ್ ಬೈದನಿಂದು, ಪೋಸ್ಟ್ ಏನ ಬೈದನಿಂದು. ಸೊ ಬಾರಿ ಖುಷಿ ಆಂಡ್, ಏನ ಎಂಕ್ ಈನ ಮಾರೆ ಪೋಸ್ಟ್ ಬರ್ಪನಿಂದು. ಸೊ ಸೀದಾ ಪೋಯೆ. ಪೋದು ಒಂಜಿ ಪೋಸ್ಟ್ ಬೈದ್ನ ಉಂಡೆ ಎಂಕ್ ಬಾರಿ ಖುಷಿ ಆಂಡ್ ಎಂಕ್. ಇನ್ನ ಪನ್ಪರಿ ಒಂಜಿ 15,50,000 ಬೈದನ್. ನಿಕುಲು ಪಂಡ ನಂಬಾಯರ್. 15 ಲಕ್ಷದ ಎತ್ತು, ಹಾಂ, 15,51,000. ಸೊ ಬಾರಿ ಖುಷಿ ಆಂಡ್. ಅವು ಬೈದನ ಮೀಶೋ ಹೊಡ್ದು. ಸೊ ನಿಕ್ಲೆಲ್ಲ ಬತ್ತಿಪ್ಪು. ಸೊ ಎಂಚ ಫ್ರಾಡ್ ಮಲ್ಪೆರ್ತಲೆ ತೋಜಿಪವೇನ ಆಯ್ತಾ ಫುಲ್ ಡೀಟೇಲ್ಸ್ ತೂವೊಲಿ ನಿಕ್ಲೆಗ್. ಇಂಚ ಬೈದುಂಡು post. So EMS speed post ಬೈದನು ತೂವೊಲಿ. ಕಾರ್ ಉಂಡು. ಸ್ಕ್ರ್ಯಾಚ್ ಆ್ಯಂಡ್ ವಿನ್ಗೆ ಸೆಕೆಂಡ್ ಪ್ರೈಸ್ ಕಾರ್ಗೆ, ಫಸ್ಟ್ ಪ್ರೈಸ್ ಇನ್ನು ಗೊತ್ತುಜಿ. ಸೊ ಪೋಸ್ಟ್ ಮ್ಯಾನ್ ಕೊರ್ನ ಬಾರಿ ಖುಷಿ ಎಂಕ್. ಏನಾದಿಪ್ಪಿಂದ ಇಲ್ಲ ಪತತ್ತೆ ಪತತ್ತೆ ತೂನಾಗ ತೂವೊಲಿ. ಇಂಚೊಂದಿತ್ತನೆ ನಾನು ಪ್ಲಸ್ ಆನ್ಲೈನ್ ಶಾಪಿಂಗ್ಗೆ ಫಸ್ಟ್ ಪ್ರೈಸ್ 15,51,000 ಕ್ಯಾಶ್. ತೂವೊಲಿ, ಮುಲ್ ಸ್ಕ್ರ್ಯಾಚ್ ಮಲ್ತೇನೆ. ಸ್ಕ್ರ್ಯಾಚ್ ಇಯರ್ ಇತ್ತು ಫಸ್ಟ್ ಪ್ರೈಸ್ಗೆ. Prize code, congratulation, you have won, terms and condition ಕೂಡ ಕೂಡ ಲೆಟ್ರ್ ಉಂಡು ಬೈದಂಡೆ. ಅವು ತೂಕ ತೂಲೆ. ಮೂಲು ಮೀಶೋ ಇಂದುಂಡು ಸ್ಕ್ರ್ಯಾಚ್ ಆ್ಯಂಡ್ ವಿನ್ಗೆ ಹೆಲ್ಪ್ಲೈನ್ ನಂಬರ್. ಮೂಲು ಅಡ್ರೆಸ್ ಸಮೇತ ಬೈದನು ಮಾರೆನ್ನ. ತೂವಲಿ, ಅಡ್ರೆಸ್ ಎಂಚ ಬೈದನಿಂದ ಮಕ್ಳು ಎಂಚ ಗೊತ್ತಾಪುಂಡು. Address, pin number, area, city, mobile number ಸಂಕಮಸನ ಪೂರ ಪಾಡ್ದೇರು. ಎಂಚ ಮಂಗೆ ಅನ್ಪೆರ್ತದೆ ನೆಕ್ ಮಿನಿ ಕೂಡ. ಪ್ರೈಸ್ ಕ್ಲೈಮ್ ರೂಲ್ಸ್ಗೆ ಫಸ್ಟ್ ಪ್ರೈಸ್ಗೆ ಕ್ಯಾಶ್ ಪ್ರೈಸ್ಗೆ ಒಂದು ಕ್ಯಾಶ್ ಪ್ರೈಸ್ ಒಂದೇ ತಿಕ್ಕದನ 15,51,000. ಸೊ ಒಂದು ಬೋರ್ಡ್ ಅಂಡ ನೆಟ್ ಕೊಡ್ತೀರಿ. ನೆಕ್ ಕಸ್ಟಮರ್ ಕೇರ್ ಕಾಲ್ ಮಲ್ಪೊಡ್ಗೆ. ಅವಲ ಮೀಶೋದ ಕಸ್ಟಮರ್ ಕೇರ್ ಕಾಲ್ ಮಲ್ಪರೆ ಬಲ್ಲಿಗೆ. ಮೂಲು ಮೀಶೋ ಅಂದುಂಡು ತೂವಲಿ. ಪಂಡ ಐಕ್ ಕಾಲ್ ಮಲ್ಪರೆ ಬಲ್ಲಿಗೆ. ಅಕ್ನ ಸಪ್ರೇಟ್ ನಂಬರ್ ಕೊಡ್ತಿರುವ ಮೂಲು, ಐಕ್ ಕಾಲ್ ಮಲ್ಪೊಡ್ಗೆ. ಐಕ್ ಕಾಲ್ ಮಲ್ತ ಮಿನಿ ದುಡ್ಡು ಮಿನಿ ಪಾಂಡ ಧರ್ಮಗು ಮುಂಡ ಮುಚ್ಚಯರು ದುಡ್ಡು. ಸೊ ಯಾನ್ ಜಸ್ಟ್ ವೀಡಿಯೋ ಮಲ್ತೀನಿ, ನಿಕ್ಲೆಲ್ಲ ಗೊತ್ತಾವಡಿಂದು ಪಂಡ ಜಸ್ಟ್ ಚೂರು ಅವೇರ್ನೆಸ್ಗೆ. ಸೊ ಇಂಚ ಪೂರ ಬರ್ಪುಂಡು ಹೆಚ್ಚಿನ ಹಾಕ್ಲೆಗ್. ನೆಕ್ ಪೂರ ದಾಲ ದುಡ್ಡು ಪಾಡ್ರೆ ಐಕ್ ನೆಕ್ ದಾಲ ಪೋವಾಡೆ ಪಂಡ ಇತ್ನ ದುಡ್ಲ ಪೋ. ನಿಕಲ್ನ ಅಕೌಂಟ್ ನಂಬರ್ ಅವು ಪೂರ ಕೊರಿಯಾರಡ ಜಸ್ಟ್ ಐಕ್ ಬನ್ನಿ. ಸೊ ಎಂಕ್ ಕಾಂಡೆ ಕಾಂಡೆ ಪೋಸ್ಟ್ ಮ್ಯಾನ್ ಕಾಲ್ ಮಲ್ಪನಾಗ ಎಂಕ್ಲ ಪೂರ ಖುಷಿ ಆಂಡ್, ಏನಾದಿಪ್ಪು ಮಾರಿಂದು, ಈರೆ ಒಂಜಿ ಪೋಸ್ಟ್ ಬೈದು ಮಾರೆ ಅಂಡೇರು. ಬೊಕ್ಕ ತೂನಾಗ ನೆಕ್ಕಲ್ನ ಮೀಶೋದಕಲ್ನ ಪುದರಡ್ ಸ್ಕ್ಯಾಮ್ ಮಲ್ಪುನು. ಸೊ ನೆಕ್ ಕಾಲ್ ಮಲ್ತೇನೆ ಒಂದು ನಂಬರ್ಗ್.
ಸೊ ಒಂದು ನಂಬರ್ ಕಾಲ್ ಮಲ್ತೆ ಮೂಲಿತ್ತನ. ಸೊ ಕಾಲ್ ಮಲ್ಪನಾಗನೇ ಬರ್ಪುಂಟುಲಿ, ಮೀಶೋ ಹೆಸರಲ್ಲಿ ಫ್ರಾಡ್ ಮಾಡೋದಿಂದು. ಕಾಲ್ ದೆರ್ತೊಂದಿಜ್ಜೆ, ಕಾಲ್ ದೆರ್ಪುಜೆ. ಎಕಡೆ ಕಾಲ್ ಮಲ್ತೊಂದಲ್ಲೇ, ಕಾಲ್ ದೆತ್ತೊಂದಿಜ್ಜಿ. ದೆತ್ತನ ಸಮ ದೆಕ್ಕು ಯಾಗ I true ಕಾಲರ್ಡೆ ಬರ್ಪುಂಡು, ಮೀಶೋ ಹೆಸರಲ್ಲಿ ಫ್ರಾಡ್ ಮಾಡೋದಿಂದು. ತೂವಲಿ ಎಂಚ ಪೂರ ಮಂಗೆ ಅನ್ಪೇರಿಂದು. ಸೊ ಆತೆ, ನಿಕ್ಲಾಗ ಇಂಚ ಪೂರ ಬತ್ತಂಡ ಏರ್ ಲೈಕ್ ದಾಲ ರಿಪ್ಲೈ ಮಲ್ಪರೆ ಪೋಡ್ಚಿ. ದಾಲ ಡಾಕ್ಯುಮೆಂಟ್ ಅವಡ್, ಅಕೌಂಟ್ಸ್ ನಂಬರ್ ಅವನ್ ಪೂರ ದಾಲ ಕೊರ್ರೆ ಪೋಡ್ಚಿ. ಸೊ ಇತ್ನ ದುಡ್ಲ ಪೋ. ಸೊ ಸೊ ತುಯರತ ಫ್ರೆಂಡ್ಸ್, ಎಂಚ ಮಂಗೆ ಅನ್ಪೇರಿಂದು. ಸೊ ಐಕ್ ಕಾಲ್ ಮಲ್ತಂಡ ಪಂಡ ಅವು ಪ್ರೈಸ್ ಬೋರ್ಡ್ ಅಂಡ ಕಾಸು ಪಾಡೋಡಿಗೆ ಫಸ್ಟಿಗೆ ಅಂಚೆ ಪನ್ಪೇರು. ಒಂತೆ ಕಾಸು ಪಾಡ್ಲೆ, ನಿಕುಲು ಟ್ಯಾಕ್ಸ್ ಪೇ ಮಲ್ಪ್ಲೆ, ಬೊಕ್ಕ ನಿಕುಲು ಕ್ಯಾಶ್ ಪಾಡುವೆ ಅಂದ್. ಸೊ ಐಕ್ ಕ್ಯಾಶ್ ಪಾಂಡ ಅಡೆ ಗೊತ್ತಾ ಗೊಬ್ಬು ಕಾಯ್ತು ನಿನಗೆ ಮೀಶೋಡ್ ಅಂದಿ ಬೈದನ್ಗೆ ಲೆಟರ್ ಬೈದನ್ ಮೀಶೋದ 15 ಲಕ್ಷ ವಿನ್ ಆತಾರೆ ಅಂತ ಅಂದಿ.
<laughs>
ಸೊ ತೂವಲಿ, ಇಂಚ ಮೀಶೋದ ಬುದಾಡು ಫ್ರಾಡ್ ಮಲ್ಪೇರು. ಸೊ ಜಸ್ಟ್ ಒಂಜಿ ಅವೇರ್ನೆಸ್ಗೋಸ್ಕರ ಮಲ್ತಿನ ವೀಡಿಯೋ. ಪಂಡ ನಿಕ್ಲೆಗ್ಲ ಎರೆಗಂಡ ಇಂಚ ಬತ್ತಂಡ ಇಂಚ ಏನಲ್ಲ ಇಂಚ ಈತ ಕ್ಯಾಶ್ ಪ್ರೈಸ್ ವಿನ್ ಆತಾರೆ ಅಂಚೆ ಇಂಚೆ ಅಂದ್ ಐಕ್ ಒಯ್ಕ ರಿಪ್ಲೈ ಮಲ್ಪರೆ ಪೋಡ್ಚಿ. ಅಕೌಂಟ್ ನಂಬರ್ ಅವಾಡ, ನಿಕ್ನ ಡೀಟೇಲ್ಸ್ ಅವಾಡ ಓಲ ಕೊರ್ರೆ ಪೋಡ್ಚಿ. ಸೊ ಅಕೌಂಟ್ ಅವನ್ ಪೂರ ಸ್ಕ್ಯಾಮ್ ಮಲ್ತದ ಇತ್ನ ದುಡ್ಡುಲ ಪೂರ ಒಂದು ಮಲ್ಪೇರು. ಸೊ ಆತೆ ಪಂಡ್ರೆ ಎಂಕ್. ಸೊ ಮಾತ್ರ ನೆಕ್ಸ್ಟ್ ವೀಡಿಯೋ എടുത്തുക. ಅದ ಮುಟ್ಟ ಟಾಟಾ, ಬಾಯ್ ಬಾಯ್.